ಕಬಾಬು, ಗೋಬಿ, ಕಾಟನ್ ಕ್ಯಾಂಡಿ ಆಯಿತು, ಈಗ ಮತ್ತೊಂದು ಶಾಕ್. ಹುಟ್ಟುಹಬ್ಬ ಯಾವುದೇ ಕಾರ್ಯಕ್ರಮಗಳಿಗೆ cake ತರಿಸೋ ಮುನ್ನ ಎಚ್ಚರಿಕೆ, ಎಚ್ಚರಿಕೆ, ಎಚ್ಚರಿಕೆ. ನೀವು ನಿಜವಾಗ್ಲೂ cake ಪ್ರಿಯರೇ ಆಗಿದ್ರೆ ಈ ಸ್ಟೋರಿ ನೋಡ್ಲೇಬೇಕು. ಕಬಾಬು ಆಯ್ತು, ಗೋಬಿನೂ ಆಯ್ತು, ಕಾಟನ್ ಕ್ಯಾಂಡಿನೂ ಆಯ್ತು, ಈಗ ಕೇಕಿನ ಕತೆ. ಏನಪ್ಪ ಇದು ಎಚ್ಚರಿಕೆ, cake ಏನ್ ಕಥೆಯಾಗಿದೆ ಅಂತ ಹೇಳ್ತೀರಾ? ಈ ಸ್ಟೋರಿಯನ್ನ ನೋಡಿ. cake ವಿಷಯದಲ್ಲಿ ಆತಂಕಕಾರಿ ವರದಿ ಒಂದು ಹೊರಬಿದ್ದಿದೆ. ಆಹಾರ ಇಲಾಖೆ ಈ ಒಂದು ಆತಂಕಕಾರಿ ವರದಿಯನ್ನ ಹೊರ ಹಾಕಿದೆ. Red velvet, black forest cake lovers ಆಗಿದ್ರೆ ಬಿ ಕೇರ್ಫುಲ್. ರೆಡ್ ವೆಲ್ವೆಟ್ ಈಗಂತೂ ಸಿಕ್ಕಾಪಟ್ಟೆ ಜನ ಫ್ಯಾನ್ಸ್ ಇದ್ದಾರೆ. ರೆಡ್ ವೆಲ್ವೆಟ್ ಕೇಕೇ ಬೇಕು ಅಂತ ತರಿಸ್ಕೊಂಡು ತಿನ್ನೋರು ಮತ್ತು ಬ್ಲ್ಯಾಕ್ ಫಾರೆಸ್ಟ್ ಈ ಕೇಕ್ನ ಲವರ್ಸ್ ನೀವೇನಾದ್ರೂ ಆಗಿದ್ರೆ ಈ ಸ್ಟೋರಿ ನೋಡಿ. ಇದೀಗ 12 ಸ್ಯಾಂಪಲ್ ಕೇಕ್ಗಳು ಅನ್ಸೇಫ್ ಅಂತ ವರದಿಯಲ್ಲಿ ದೃಢಪಟ್ಟಿದೆ. ಕೇಕ್ಗಳಲ್ಲಿ ಕ್ಯಾನ್ಸರ್ ಕಾರಕ ಅಂಶಗಳು ಪತ್ತೆಯಾಗಿದೆ. ಕಲಬೆರಕೆ ಶಂಕೆಯಿಂದ 235 cake ಮಾದರಿಯನ್ನ ಟೆಸ್ಟ್ಗೆ ನೀಡಲಾಗಿತ್ತು. ರೆಡ್ ವೆಲ್ವೆಟ್ ಹಾಗೂ ಬ್ಲ್ಯಾಕ್ ಫಾರೆಸ್ಟ್ ಕೇಕ್ನಲ್ಲಿ ಹೆಚ್ಚು ಬಣ್ಣ ಬಳಕೆ ಆಗತ್ತೆ. 12 ಮಾದರಿಗಳಲ್ಲಿ ಅಲೂನಾ ರೆಡ್, ಸನ್ಸೆಟ್ ಯೆಲ್ಲೋ, ಪುನಸೆಗ 4R ಕಾರ್ಮಿಯೋಸೆನ್ ಎಂಬ ಅಂಶ ಪತ್ತೆ ಆಗಿದೆ. ಈ ಹಿನ್ನೆಲೆಯಲ್ಲಿ ಇನ್ಮುಂದೆ ರೆಡ್ ವೆಲ್ವೆಟ್, ಬ್ಲ್ಯಾಕ್ ಫಾರೆಸ್ಟ್ ಕೇಕ್ಗೆ ಬಣ್ಣ ಬಳಕೆಗೆ ನಿರ್ಬಂಧವನ್ನ ಹೇರಲಾಗಿದೆ. ಬರ್ತ್ಡೇ, ಆನಿವರ್ಸರಿ, ಇನ್ನೊಂದು ಯಾವುದೋ celebration, love propose, love breakup, Valentine's Day, ಏನೇ ಆದ್ರೂ cake ಇರಲೇಬೇಕು. ಆದರೆ cake ತಿನ್ನೋದಕ್ಕಿಂತ ಮುಂಚೆ ಒಂದಲ್ಲ ಎರಡಲ್ಲ 1000 ಬಾರಿ ಯೋಚನೆ ಮಾಡಬೇಕು. ಅದರಲ್ಲೂ ರೆಡ್ ವೆಲ್ವೆಟ್ cake ಮತ್ತು ಬ್ಲ್ಯಾಕ್ ಫಾರೆಸ್ಟ್. ನೋಡಿ, ಈ ರೆಡ್ ವೆಲ್ವೆಟ್ ಮತ್ತು ಬ್ಲ್ಯಾಕ್ ಫಾರೆಸ್ಟ್ ಕೇಕನ್ನು ತುಂಬ ಜನ ಇಷ್ಟಪಟ್ಟು ತಿಂತಾರೆ. ಅದೇ ಬೇಕು ಅಂತ ಹೇಳಿ ಹೇಳಿ ತರಿಸ್ಕೊಂಡು ತಿಂತಾರೆ. ಸೊ ಅಂಥವ್ರಿಗೆಲ್ಲ ಇದೀಗ ಶಾಕ್ ಆಗಿರೋದು. ಹೇಳಬೇಕು ಅಂತಂದ್ರೆ ಈ ರೆಡ್ ವೆಲ್ವೆಟ್ ಕೇಕು ಮತ್ತು ಬ್ಲ್ಯಾಕ್ ಫಾರೆಸ್ಟ್ ಎರಡೂ ಕಾಸ್ಟ್ಲಿನೇ. ಒಂದು ಕೆಜಿಗೆನೆ 1575 ರೂಪಾಯಿ ರೆಡ್ ವೆಲ್ವೆಟ್ ಕೇಕಿಗೆ. ಸೊ ಹೀಗಿರಬೇಕಾದ್ರೆ ಇಷ್ಟು ಕಾಸ್ಟ್ಲಿ ಕೇಕ್ಗಳನ್ನ ದುಡ್ಡು ಕೊಟ್ಟು ಅಷ್ಟು ಕಾಸ್ಟ್ಲಿ ಕೇಕು ತಂದು ಕೊನೆ cancer ಬರ್ಸ್ಕೋಬೇಕು ಅಂತಂದ್ರೆ ಅದು ಯಾವ ಥರ ಹೇಳಿ? ಇದನ್ನ ನಾವು ಹೇಳ್ತಾ ಇಲ್ಲ, ಆಹಾರ ಇಲಾಖೆಯವ್ರು ಹೇಳ್ತಾ ಇದ್ದಾರೆ. ಒಂದಷ್ಟು ಕೇಕ್ಗಳ ಸ್ಯಾಂಪಲ್ ಅನ್ನ ಟೆಸ್ಟಿಗೆ ಅಂತ ಕಳಿಸಲಾಗಿತ್ತು. ಅದರಲ್ಲಿ ದೃಢ ಆಗಿದೆ. ಸಿಕ್ಕಾಪಟ್ಟೆ ಕೆಮಿಕಲ್ ಅನ್ನ ಬಳಕೆ ಮಾಡ್ತಾರೆ. ಆ ಕಲರಿಂಗ್ ಅನ್ನ ಬರೋದಕ್ಕೆ ಸಿಕ್ಕಾಪಟ್ಟೆ ಕೆಮಿಕಲ್ ಅನ್ನ ಬಳಕೆ ಮಾಡ್ಕೊಳ್ತಾರೆ ಮತ್ತು ಅದು ಯಾವ ಕೆಮಿಕಲ್ ಅನ್ನೋದನ್ನ ಕೂಡ ಹೇಳಲಾಗಿದೆ. ಸೊ ಆ ಕಾರಣಕ್ಕಾಗಿ ಇವೆಲ್ಲವೂ ಕೂಡ ಕ್ಯಾನ್ಸರ್ಗೆ ಮಾರಕ, cancer ತರುವಂತ ಒಂದು ಅಂಶವನ್ನ ಹೊಂದಿದೆ ಅನ್ನೋದನ್ನ ಈ ವರದಿ ಹೇಳುತ್ತೆ. ಈ ರೆಡ್ ವೆಲ್ವೆಟ್ ಕೇಕ್ ಅನ್ನ ಆಲ್ಮೋಸ್ಟ್ ಎಲ್ಲರೂ ಈ ಹಾರ್ಟ್ ಶೇಪಲ್ಲಿ ಮಾಡಿಸ್ಕೊಂಡು ಬರ್ತಾರೆ. ಯಾಕಂದ್ರೆ ರೆಡ್ ಇರುತ್ತಲ್ಲ, ಹಾರ್ಟ್ ರೆಡ್ಡು, ಸೊ ಹಂಗಾಗಿ ಮಾಡಿಸ್ಕೊ ಬರ್ಬೇಕು ಅಂತ. ಅಷ್ಟು ರೆಡ್ ಆಗಿ ಕಾಣೋದಕ್ಕೆ ಕಾರಣ ಏನು ಅಂತಂದ್ರೆ ಸಿಕ್ಕಾಬಟ್ಟೆ ಕೆಮಿಕಲ್ ಅನ್ನ ಹಾಕ್ತಾರೆ. ಸೊ ಆ ಕೆಮಿಕಲ್ ಏನಾಗುತ್ತೆ ಅಂತಂದ್ರೆ cancer ಬರೋದಕ್ಕೆ ಕಾರಣವಾಗತ್ತೆ. ಹಾಗಾಗಿ ಇದೆಲ್ಲವನ್ನ ನಿಷೇಧ ಮಾಡಬೇಕು ಅಂತ ಹೇಳಲಾಗ್ತಾ ಇದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕಾರ್ತಿಕ್. ಕಾರ್ತಿಕ್, ಗೋಬಿ ಆಯ್ತು, ಕಬಾಬ್ ಆಯ್ತು, ಈಗ cake ಅಂತೂ ಇರಲೇಬೇಕು ಎಲ್ಲ ಸೆಲೆಬ್ರೇಷನ್ಗಳಿಗೆ. ಅದರಲ್ಲೂ ರೆಡ್ ವೆಲ್ವೆಟ್ cake ಅಂದ್ರೆ ಸಿಕ್ಕಾಪಟ್ಟೆ ಕ್ರೇಜು ಮತ್ತು ಸಿಕ್ಕಾಪಟ್ಟೆ ದುಬಾರಿ ಬೇರೆ. ಈಗ ನೋಡಿದ್ರೆ ಆ ಕೇಕ್ನಿಂದನೇ cancer ಬರುತ್ತೆ ಅನ್ನುವಂಥ ವಿಚಾರ ಹೊರಗೆ ಬರ್ತಾ ಇದೆ. ಪ್ರಮುಖವಾಗಿ ಆಹಾರ ಇಲಾಖೆ ನಡೆಸಿದಂಥ ಈ ರಿಪೋರ್ಟ್ನಲ್ಲಿ ಏನೆಲ್ಲ ಅಂಶಗಳು ಪತ್ತೆ ಆಗಿದೆ, ವರದಿ ಏನ್ ಹೇಳುತ್ತೆ ಅಂತ?
ಖಂಡಿತ ನೀತಿ, ನಾವು ನಿತ್ಯ ಸೇವಿಸುವಂತ ಆಹಾರ ಎಷ್ಟು ಸೇಫ್ ಅನ್ನುವಂತ ಒಂದು ಪ್ರಶ್ನೆ ಈಗ ಉದ್ಭವ ಆಗ್ತಾ ಇರುವಂತದ್ದು. ಯಾಕೆಂತಂದ್ರೆ ಹೊರಗೆ ಈ ಇತ್ತೀಚಿನ ದಿನಗಳಲ್ಲಿ ಏನು ಆಹಾರ ಸುರಕ್ಷತಾ ಇಲಾಖೆ ಕೆಲವೊಂದಿಷ್ಟು ಆಹಾರ ಪದಾರ್ಥಗಳನ್ನ ಪರಿಶೀಲನೆಗೆ ಲ್ಯಾಬ್ಗಳಿಗೆ ಕಳಿಸಿದಂತ ಸಂದರ್ಭದಲ್ಲಿ ಆ ಒಂದು ಆಹಾರ ಪದಾರ್ಥಗಳಲ್ಲಿ ಕಲರ್ ಏಜೆಂಟ್ಗಳನ್ನ ಮಿತಿ ಮೀರಿ ಬಳಕೆ ಮಾಡ್ತಿರುವಂತದ್ದು ಪತ್ತೆ ಆಗಿತ್ತು. ಜೊತೆಗೆ ಈಗ ಅದರಲ್ಲೂ ಪ್ರಮುಖವಾಗಿ ಕೇಕ್ಗಳಲ್ಲೂ ಕೂಡ ಕಲರಿಂಗ್ ಏಜೆಂಟ್ಗಳನ್ನ ಹೆಚ್ಚಾಗಿ ಬಳಸ್ತಾ ಇರುವಂತದ್ದು ಲ್ಯಾಬ್ ಟೆಸ್ಟ್ ನ ರಿಪೋರ್ಟ್ ನಲ್ಲಿ ಹೊರಬಿದ್ದಿರುವಂತದ್ದು. ನಿಜಕ್ಕೂ cancer ಕಾರಕ ಅಂಶಗಳು ಪತ್ತೆಯಾಗಿರುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಆಹಾರ ಸುರಕ್ಷತಾ ಇಲಾಖೆ ಎಲ್ಲಾ ಆಹಾರ ತಯಾರಕರಿಗೂ ಕೂಡ ಈಗಾಗಲೇ ಸುತ್ತೋಲೆಯನ್ನು ಹೊರಡಿಸಿರುವಂತದ್ದು. ಪ್ರಮುಖವಾಗಿ ಏನು Food Safety and Standard Authority of India rules ಏನಿದೆ ಆ ಒಂದು ನಿಯಮಾನುಸಾರವಾಗಿ ನೀವು ಕಲರಿಂಗ್ ಏಜೆಂಟ್ಗಳನ್ನ ಬಳಸಬೇಕು. ಜೊತೆಗೆ ಯಾವ್ಯಾವ ಕಲರ್ ಏಜೆಂಟ್ಗಳಿಗೆ ನಿರ್ಬಂಧ ಇದೆಯೋ ಅದನ್ನ ಎಲ್ಲೂ ಕೂಡ ಬಳಕೆಯನ್ನ ಮಾಡಬಾರ್ದು ಅನ್ನುವಂತ ಒಂದು ಆದೇಶವನ್ನ ಈ ಹಿಂದೆಯೂ ಕೂಡ ಮಾಡಿತ್ತು, ಈಗಲೂ ಕೂಡ ಮಾಡ್ತಾ ಇದೆ. ಜೊತೆಗೆ ರಾಜ್ಯದಾದ್ಯಂತ 230ಕ್ಕೂ ಹೆಚ್ಚು cake ನ ಸ್ಯಾಂಪಲ್ ಗಳನ್ನ ಲ್ಯಾಬ್ಗೆ ಕಳಿಸಿದ ಸಂದರ್ಭದಲ್ಲಿ ಅದರಲ್ಲಿ 12 cake ಮಾದರಿಗಳಲ್ಲಿ cancer ಕಾರಕ ಅಂಶಗಳು ಪತ್ತೆಯಾಗಿರುವಂತದ್ದು. ಈ ಹಿಂದೆ ನಾವೇನು ಗೋಬಿ ಹಾಗೂ ಕಬಾಬ್ಗಳಲ್ಲೂ ಕೂಡ ಇದೇ ಒಂದು cancer ಕಾರಕ ಅಂಶಗಳನ್ನ ನೋಡಿದ್ವಿ. ಅದನ್ನು ಕೂಡ ಟೆಸ್ಟ್ಗೆ ಕಳಿಸಿದಂತ ಸಂದರ್ಭದಲ್ಲಿ ಅಲ್ಲೂ ಕೂಡ ಇದೇ ರೀತಿಯ ಕೆಮಿಕಲ್ ಗಳನ್ನ ಬಳಸಿದಂತ ಒಂದು ವರದಿಯಾಗಿತ್ತು. ಅದೇ ಹಿನ್ನೆಲೆಯಲ್ಲಿ ಅದನ್ನು ಕೂಡ ಬಳಕೆ ಮಾಡೋದಕ್ಕೆ ನಿರ್ಬಂಧನವನ್ನ ಆಹಾರ ಸುರಕ್ಷತಾ ಇಲಾಖೆ ಹೇರಿಕೆಯನ್ನು ನಿರ್ಬಂಧವನ್ನು ವಿಧಿಸಿತ್ತು. ಈಗಲೂ ಕೂಡ 12 ಮಾದರಿಗಳಲ್ಲಿ ಸನ್ಸೆಟ್ ಯೆಲ್ಲೋ ಸೇರಿದಂತೆ ಅನೇಕ ರಾಸಾಯನಿಕ cancer ಕಾರಕ ಅಂಶಗಳು ಪತ್ತೆಯಾಗಿರುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಆಹಾರ ಸುರಕ್ಷತಾ ಇಲಾಖೆ ಸುತ್ತೋಲೆಯನ್ನು ಹೊರಡಿಸಿ ಎಲ್ಲಾ ಆಹಾರ ತಯಾರಕರಿಗೂ ಕೂಡ ಇದನ್ನ ಬಳಕೆಯನ್ನು ಮಾಡದೇ ಇರುವಂತೆ ನಿರ್ಬಂಧವನ್ನ ಹೇರಿದೆ. ಜೊತೆಗೆ ಪುನಃ ಏನಾದ್ರೂ ಬಳಕೆ ಮಾಡಿದಂತ ಸಂದರ್ಭದಲ್ಲಿ ಅವರಿಗೆ ದಂಡ ವಿಧಿಸೋದು ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಅವರಿಗೆ ಕೊಟ್ಟಂತ ಲೈಸೆನ್ಸ್ ಅನ್ನು ಕೂಡ ನಿರ್ಬಂಧವನ್ನ ಹೇರೋದಕ್ಕೆ, ಲೈಸೆನ್ಸ್ ಅನ್ನ ರದ್ದು ಮಾಡೋದಕ್ಕೂ ಕೂಡ ತೀರ್ಮಾನವನ್ನು ತೆಗೆದುಕೊಂಡಿದೆ. ನಿಜಕ್ಕೂ ಜನರು ಕೂಡ ಈ ಒಂದು ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಯಾಕಂತಂದ್ರೆ ಜನ ಕಲರಿಂಗ್ ಏಜೆಂಟ್ ಗಳನ್ನ ಬಳಸಿರುವಂತಹ ಕೇಕ್ ಗಳನ್ನ ಹೆಚ್ಚೆಚ್ಚು ಆಕರ್ಷಕ ಅನ್ನುವಂತ ಒಂದು ರೀತಿಯಲ್ಲಿ ಅದನ್ನ ಬಳಕೆಯನ್ನ ಮಾಡ್ತಾರೆ, ಅದನ್ನ ಹೆಚ್ಚಾಗಿ ಸೇವನೆಯನ್ನ ಮಾಡ್ತಾರೆ. ಇದು ನಿಜಕ್ಕೂ ಅವರ ಆರೋಗ್ಯಕ್ಕೆ ಮಾರಕ. ಹಾಗಾಗಿ ಜನ ಸ್ವಯಂ ಪ್ರೇರಿತವಾಗಿ ಎಚ್ಚೆತ್ತುಕೊಂಡು ಈ ರೀತಿಯ ಕೇಕ್ ಗಳನ್ನ ಬಳಕೆ ಮಾಡೋದನ್ನ ಅವರೇ ನಿರ್ಬಂಧವನ್ನು ವಿಧಿಸಿಕೊಳ್ಬೇಕು. ಜೊತೆಗೆ ಅನೇಕ ಸಂದರ್ಭಗಳಲ್ಲಿ ಕೆಲವೊಂದು ಸ್ಟೋರ್ಗಳಲ್ಲಿ ಏನಾದ್ರೂ cake ಸಿಗುವಂತದಿದ್ರೆ ಈ ರೀತಿಯ ಕೆಮಿಕಲ್ ಗಳನ್ನ ಬಳಕೆ ಮಾಡಿರುವಂತ ಕೇಕ್ ಗಳೇನಾದ್ರೂ ಮಾರಾಟ ಮಾಡ್ತಾ ಇರುವಂತದ್ದು ಕಂಡು ಬಂದಂತ ಪಕ್ಷದಲ್ಲಿ ಅವರೇ ಸ್ವಯಂ ಪ್ರೇರಿತವಾಗಿ ಆಹಾರ ಸುರಕ್ಷತಾ ಇಲಾಖೆಗೆ ಕಂಪ್ಲೇಂಟ್ ಅಂತ ಕೊಟ್ಟಂತ ಪಕ್ಷದಲ್ಲಿ ಈ ರೀತಿಯಾಗಿ ಪುನಃ ಈ ಒಂದು ಮರುಕಳಿಸುವಂತದ್ದು ಏನೋ ಕೆಮಿಕಲ್ ಗಳನ್ನ ಆಹಾರ ಪದಾರ್ಥಗಳಲ್ಲಿ ಬಳಕೆ ಮಾಡುವಂತದ್ದು ಮರುಕಳಿಸುವುದನ್ನ ನಿರ್ಬಂಧವನ್ನ ಹೇರುವಂತ ಕೆಲಸವನ್ನ ಜನರೇ ಮಾಡಬಹುದು.
ಓಕೆ,
ಇಲ್ಲದೆ ಹೋದಲ್ಲೇ ಇದೇ ರೀತಿಯಾಗಿ ಅಂದ್ರೆ ಜನರನ್ನ ಆಕರ್ಷಣೆ ಮಾಡೋದಕ್ಕೋಸ್ಕರವಾಗಿ ಮಾರಾಟಗಾರರು ಕೆಮಿಕಲ್ ಗಳನ್ನ ಬಳಕೆ ಮಾಡ್ತಾ ಹೋಗ್ತಾರೆ. ಆದ್ರೆ ಜನ ಈ ಒಂದು ಕೇಕ್ ಗಳನ್ನ ಸೇವನೆ ಮಾಡಿ ಅಂದ್ರೆ cancer ಗಳಿಗೆ ತುತ್ತಾಗ್ತಾ ಇದ್ದಾರೆ. ಹೀಗಾಗಿ ಆಹಾರ ಸುರಕ್ಷತಾ ಇಲಾಖೆ ಎಚ್ಚರಿಕೆಯನ್ನ ಈಗಾಗಲೇ ಜನರಿಗೂ ಕೂಡ ಕೊಟ್ಟಿರುವಂತ, ಜೊತೆಗೆ ತಯಾರಕರಿಗೂ ಕೂಡ, ಅಂದ್ರೆ ಎಲ್ರಿಗೂ ತಯಾರಕರಿಗೂ ಕೂಡ ಈಗಾಗಲೇ ಕಟ್ಟುನಿಟ್ಟಿನ ಕ್ರಮವನ್ನು ಒದಗಿಸುವುದಾಗಿಯೂ ಕೂಡ ಆಹಾರ ಸುರಕ್ಷತಾ ಇಲಾಖೆ ಸೂಚನೆಯನ್ನು ಕೊಟ್ಟಿದೆ. ಹಾಗಾಗಿ ಜನ ಸ್ವಯಂ ಪ್ರೇರಿತವಾಗಿ ಎಚ್ಚೆತ್ತುಕೊಳ್ಬೇಕು. ಅಂದ್ರೆ ಈ ರೀತಿಯ ಕೆಮಿಕಲ್ ಬಳಕೆ ಮಾಡ್ತಾ ಇರ್ತಕ್ಕಂತ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡೋದನ್ನ ಅವರೇ ಸ್ವಯಂ ಪ್ರೇರಿತವಾಗಿ ನಿರ್ಬಂಧವನ್ನು ವಿಧಿಸಿಕೊಳ್ಬೇಕು. ಜೊತೆಗೆ ಕೇಕ್ಗಳಲ್ಲೂ ಕೂಡ ಈಗ ಪತ್ತೆಯಾಗಿರುವಂತಹ ಹಿನ್ನೆಲೆಯಲ್ಲಿ cake ನ ಬಳಕೆಯನ್ನು ಕೂಡ ಕಡಿಮೆ ಮಾಡದ ಪಕ್ಷದಲ್ಲಿ ಸುರಕ್ಷತೆಯನ್ನ, ಆರೋಗ್ಯವನ್ನ ಜನ ಪಡೆದುಕೊಳ್ಬಹುದಾಗಿದೆ. ಇಲ್ಲದೆ ಹೋದಲ್ಲಿ cancer ನಂತಹ ಮಾರಕ ರೋಗಗಳಿಗೆ ಅವರೇ ದುಡ್ಡು ಕೊಟ್ಟು ಪಡೆದುಕೊಂಡಂತ ಒಂದು ಸ್ಥಿತಿ ನಿರ್ಮಾಣ ಆಗತ್ತೆ. ಹಾಗಾಗಿ ಜನ ಎಚ್ಚೆತ್ತುಕೊಳ್ಬೇಕಾಗತ್ತೆ. ಐಸ್ ಕೇಕ್ಗಳಲ್ಲೂ ಕೂಡ ಈ ರೀತಿಯ ಕೆಮಿಕಲ್ ಗಳನ್ನ ಬಳಕೆ ಮಾಡುವಂತದ್ದು ಕಂಡು ಬಂದಿದೆ. ಹಾಗಾಗಿ ಜನ ಸ್ವಯಂ ಪ್ರೇರಿತವಾಗಿ ಈ ರೀತಿಯ ಒಂದು ಕೆಮಿಕಲ್ ಬಳಕೆ ಮಾಡಿರ್ತಕ್ಕಂತ ಕೇಕ್ಗಳಾಗಿರ್ಬೋದು ಅಥವಾ ಇನ್ನಿತರ ಆಹಾರ ಪದಾರ್ಥಗಳನ್ನ ಬಳಕೆಯನ್ನ ಮಾಡೋದು, ಅದನ್ನ ಖರೀದಿ ಮಾಡುವಂತದನ್ನೇ ನಿರ್ಬಂಧನ ಅವರೇ ಸ್ವಯಂ ಪ್ರೇರಿತವಾಗಿ ನಿರ್ಬಂಧನ ವಿಧಿಸಿಕೊಳ್ಬೇಕಾಗಿದೆ ನೀತಿ.
ಓಕೆ, thank you Karthik ತಮ್ಮೆಲ್ಲ ಡೀಟೇಲ್ಸ್ಗಾಗಿ.